ಗ್ರಾಹಕರ ಅಭಿರುಚಿ ಏನಿದೆ, ಆ ಅಭಿರುಚಿ ಅಭಿರುಚಿಗೆ ಅನುಗುಣವಾಗಿ ನಾವು ಹೊಸ ಉತ್ಪನ್ನಗಳನ್ನು ತಯಾರು ಮಾಡಿದ್ರೆ ಅವು ಮಾರುಕಟ್ಟೆಯಲ್ಲಿ ಬಿಕ್ರಿ ಆಗ್ತವೆ, ಇಲ್ಲದೆ ಹೋದರೆ ಬಿಕ್ರಿ ಆಗಲ್ಲ. ಸೊ ಹಾಗಾಗಿ ಈಗ ಕಳೆದ ಏಳೆಂಟು ಇವತ್ತಿಗೆ ಎಂಟು ತಿಂಗಳಾಯಿತು ನಮ್ಮ ಸರ್ಕಾರ ಬಂದು. ಎಂ ಬಿ ಪಾಟೀಲ್ ಜವಾಬ್ದಾರಿ ತಗೊಂಡು, ಈ ಇಲಾಖೆಯ ಜವಾಬ್ದಾರಿ ತಗೊಂಡು ಸುಮಾರು ಎಂಟು ತಿಂಗಳಾಗಿರಬೇಕು. ಆ ಎಂಟು ತಿಂಗಳಲ್ಲಿ ಸೋಪ್ಸ್ ಅಂಡ್ ಡಿಟರ್ಜೆಂಟ್ಸ್ ಕಂಪ್ನಿಯ ವಹಿವಾಟನ್ನು ಹೆಚ್ಚು ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಹಿಂದೆ ಇದನ್ನು ಗಂಧ ಗಂಧದ ಎಣ್ಣೆ ಫ್ಯಾಕ್ಟ್ರಿ ಅಂತ ಕರೀತಿದ್ರು, ಗಂಧದ ಎಣ್ಣೆ ಫ್ಯಾಕ್ಟ್ರಿ ಅಂತ ಕರೀತಾ ಇದ್ರು. ಮೈಸೂರು ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರು ಇದನ್ನು ಪ್ರಾರಂಭ ಮಾಡಿದಾಗ ಸಾವಿರದ ಒಂಬೈನೂರ ಹದಿನಾರನೇ ಇಸ್ವಿನಲ್ಲಿ ಗಂಧದ ಎಣ್ಣೆ ಫ್ಯಾಕ್ಟ್ರಿ ಅಂತ ಕರೀತಿದ್ರು. ಆಮೇಲೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಇದಕ್ಕೆ ಸೋಪ್ಸ್ ಅಂಡ್ ಡಿಟರ್ಜೆಂಟ್ಸ್ ಅಂತ ನಾಮ್ ಹೆಸರು ಬದಲಾವಣೆ ಆಯಿತು.
ಮೈಸೂರು ಸೋಪ್ ಆಯಿತು ಕರ್ನಾಟಕ, ಮೈಸೂರು ಸೋಪ್ಸ್ ಆಗಿ ಕರ್ನಾಟಕ ಅಲ್ಲ.
ಈಗ ಮೈಸೂರು ಸೋಪು ಅಂತಂದರೆ ಮೈಸೂರು ರಾಜ್ಯದಲ್ಲಿ ಆಗ ಮಹಾರಾಜರಿದ್ದಂಥ ಕಾಲದಲ್ಲಿ ಗಂಧದ ಮರಗಳು ಬೆಳೀತಾ ಇತ್ತು. ಆ ಗಂಧದ ಎಣ್ಣೆ ಇದೆಯಲ್ಲ, ಹೆಚ್ಚು ಸುವಾಸನೆ ಇರ್ತಕ್ಕಂಥ ಗಂಧದ ಎಣ್ಣೆ ಅದು. ಎಲ್ಲ ಸುವಾಸನೆ ಇರ್ತಕ್ಕಂಥ ಪದಾರ್ಥಗಳಿದಾವಲ್ಲ, ಅದ್ರ ಗಂಧದ ಎಣ್ಣೆ ಇದೆಯಲ್ಲ, ಆ ಗಂಧದ ಎಣ್ಣೆ ಭಾಳ ಹೆಚ್ಚು ಸುವಾಸನೆ ಇರ್ತಕ್ಕಂಥದ್ದು. ಸೊ ಅದನ್ನು ನಾವು ಉಪಯೋಗಿಸ್ಕೊಂಡು ಗಂಧದ ಎಣ್ಣೆ ಫ್ಯಾಕ್ಟ್ರಿನ ಪ್ರಾರಂಭ ಮಾಡಿ ಈಗ ಅದರಲ್ಲಿ ಅನೇಕ ವಿಧದ ಉತ್ಪನ್ನಗಳನ್ನು ತಯಾರು ಮಾಡ್ತಾ ಇದ್ದಾರೆ. ಈಗ ಜೆಲ್ ಇದೆಯಲ್ಲ, ಆ ಜೆಲ್ಲು ಹೆಚ್ಚು, ಈ ಜೆಲ್ ಇದು ಇದು ಜೆಲ್ ಇದು ಇದು ಹೆಚ್ಚು ಈಗ ಬೇಡಿಕೆಯಲ್ಲಿದೆ. ಯಾಕಂದರೆ ಯುವಕರು ಯುವತಿಯರು ಹೆಚ್ಚು ಆಕರ್ಷಿತರಾಗ್ತಾರೆ, ಇದರಿಂದ ಹೆಚ್ಚು ಬಳಕೆ ಮಾಡ್ತಕ್ಕಂಥದ್ದನ್ನು ಮಾಡ್ತಾರೆ. ಸೊ ಹಾಗಾಗಿ ಜನರ ಅಭಿರುಚಿಗೆ ತಕ್ಕಂತೆ ಬಳಕೆದಾರರಿದ್ದಾರಲ್ಲ, ಅವರ ಅಭಿರುಚಿಗೆ ತಕ್ಕಂತೆ ಮಾಡಬೇಕಾಗಿರ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಕೋರ್ಸ್ ಸರ್ಕಾರ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರಿ ಅಲ್ಲ, ಆದರೆ ಇದು ಮೊದಲಿಂದ ಇದೆ, ಮಹಾರಾಜರ ಕಾಲದಿಂದ ಇದೆ. ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ಸು, ಆಮೇಲೆ ಗಂಧದೆಣ್ಣೆ ಫ್ಯಾಕ್ಟ್ರಿ ಮೊದಲಿಂದ ಇದೆ. ಅವರು ಮೈಸೂರು ಸೋಪ್ಸನ್ನು ತಯಾರು ಮಾಡ್ತಾಯಿದ್ರು ಗಂಧೆಣ್ಣೆ ಉಪಯೋಗಿಸ್ಕೊಂಡು. ಈಗ ಜೆಲ್ಲು ಕೂಡ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಉತ್ಪನ್ನಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಒಂದು ಮೈಸೂರು ಫ್ಯಾಕ್ಟ್ರಿ ಯಾಕೆ ಮಾಡಿದ್ರು ಅಂತಂದರೆ ಗಂಧದ ಮರಗಳ ಎಣ್ಣೆ ಉಪಯೋಗಿಸ್ಕೋಬೇಕಾಗಿತ್ತು. ಎರಡನೇದು ಉದ್ಯೋಗ ಕೊಡಬೇಕಾಗಿತ್ತು. ಉದ್ಯೋಗನೂ ಕೊಡಬೇಕು, ಮತ್ತು ಸರ್ಕಾರ ಸರ್ಕಾರ ಮಾಡ್ತಕ್ಕಂಥವೆಲ್ಲ ನಷ್ಟ ಆಗ್ತಾವಪ್ಪ ಅಂತ ಆಗಬಾರ್ದು. ಸರ್ಕಾರ ಅಂದರೆ ನಷ್ಟ ಮಾಡೋದು ಅಂತ, ಅಲ್ಲಿ ಕೆಲಸ ಮಾಡೋರು ಅಂತಂದರೆ ಸರ್ಕಾರ ತಾನೇ ಬಿಡಪ್ಪ ಅಂತ ಅನ್ನೋದು ಆ ಥರ ಭಾವನೆ ಇರಬಾರ್ದು ಅಷ್ಟೇ. ಸರ್ಕಾರದ ಫ್ಯಾಕ್ಟ್ರಿ ತಾನೇ, ನಷ್ಟನೋ ಲಾಭನೋ ಅಂತ ಇರಬಾರ್ದು. ಯಾಕಂದರೆ ನಾವು we have to compete with the private companies. ಇವತ್ತು ಸ್ಪರ್ಧಾತ್ಮಕ ಯುಗ ನಾವು ಇರ್ತಕ್ಕಂಥದ್ದು. ಈ ಸ್ಪರ್ಧಾತ್ಮಕ ಯುಗದಲ್ಲಿ ನಾವು ಸ್ಪರ್ಧೆ ಮಾಡಿ ಗೆಲ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ನಮ್ಮ ಪದಾರ್ಥಗಳು ಅಷ್ಟರ ಮಟ್ಟಿಗೆ ಇರಬೇಕಾಗ್ತದೆ. ಆಗ ಮಾತ್ರ ನಾವು ಮಾರುಕಟ್ಟೆಯಲ್ಲಿ ಉಳಿಲಿಕ್ಕೆ, ಬೆಳೀಲಿಕ್ಕೆ ಮತ್ತು ಲಾಭ ಗಳಿಸಲಿಕ್ಕೆ, ಲಾಭ ಗಳಿಸಬೇಕು ಅಂತಕ್ಕಂಥದ್ದು ಉದ್ದೇಶ ಅಲ್ಲದೆ ಹೋದರೂ ಕೂಡ ಲಾಭ ಗಳಿಸಲಿಕ್ಕೆ ಸಾಧ್ಯ ಆಗ್ತದೆ. ಭಾಳ ಸಂತೋಷ. ನೂರ ಎಪ್ಪತ್ತೊಂದು ಕೋಟಿ ಎಲ್ಲ ಲಾಭ ಆಗಿರೋದು ಎಷ್ಟು ರೀ?
One eighty two crores
One eighty two crores, ನೂರ ಎಂಬತ್ತೆರಡು ಕೋಟಿ ಲಾಭ ಮಾಡಿದ್ದಾರೆ. ಹೋದ ವರ್ಷ ಎಷ್ಟಿತ್ತು?
ನೂರ ಮೂವತ್ತೆರಡು ಇತ್ತು ಸರ್.
ನೂರ ಮೂವತ್ತೆರಡು ಕೋಟಿಯಿಂದ ನೂರ ಎಂಬತ್ತೆರಡು ಕೋಟಿ ಮಾಡಿದ್ದಾರೆ. ಅಂದರೆ ಐವತ್ತು ಕೋಟಿ ರೂಪಾಯಿ ಲಾಭ ಬಂದಿದೆ.
ಐವತ್ನಾಲ್ಕು.
ಸದ್ಯ ನಷ್ಟದಲ್ಲಿ ನಡೆಯೋದಿಲ್ವಲ್ಲ ಅನ್ನೋದು ಅಷ್ಟೇ ಸಮಾಧಾನ, ಲಾಭದಲ್ಲಿ ನಡೀತಾ ಇದೆಯಲ್ಲ ಅನ್ನೋದು. ಮತ್ತು ಎಂ ಬಿ ಪಾಟೀಲ್ ಬಂದ ಮೇಲೆ ಇದನ್ನು ಹೆಚ್ಚು ಲಾಭದಾಯಕ ಮಾಡ ಲಾಭ ಗಳಿಸ್ತಕ್ಕಂಥ ಕಂಪನಿ ಮಾಡಬೇಕು ಅಂತೇಳಿ ದೃಢ ನಿರ್ಧಾರ ಮಾಡಿದ್ದಾರೆ. ಅವ್ರಿಗೆ ಯಶಸ್ಸಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಈಗ ಯಶಸ್ಸಿನ ದಾರಿನಲ್ಲಿ ನಡೀತಾ ಇದ್ದಾರೆ. ಇನ್ನೂ ಹೆಚ್ಚು ಯಶಸ್ಸಾಗಲಿ ಅಂತೇಳಿ ಹಾರೈಸಿ ಈ ಉತ್ಪನ್ನಗಳನ್ನೆಲ್ಲ ಇವತ್ತು ಅತ್ಯಂತ ಸಂತೋಷದಿಂದ ಬಿಡುಗಡೆ ಮಾಡಿದ್ದೀನಿ. ಮಾರುಕಟ್ಟೆಯಲ್ಲಿ ಜನರ ಅಭಿರುಚಿ ಅಭಿರುಚಿ ಇದೆಯಲ್ಲ, ಅವರ ಅಭಿರುಚಿಗೆ ತಕ್ಕಂತೆ ತಯಾರು ಮಾಡಿ ಅಷ್ಟೇ. ನೀವೇನೇ ತಯಾರು ಮಾಡಿದ್ರೂ ಕೂಡ ಜನರು ಅದನ್ನು ಆಸಕ್ತಿಯಿಂದ ಕೊಂಡ್ಕೋಬೇಕು, ಅದರ ಉಪಯೋಗ ಪಡ್ಕೋಬೇಕು. ಸೊ ಆ ಥರದ್ದು ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಅದಕ್ಕಾಗಿ ಇವತ್ತು ಇಷ್ಟೊಂದು ಹೆಚ್ಚು ಉತ್ಪನ್ನಗಳನ್ನು ಉತ್ಪಾದನೆ ಮಾಡಿ ಹೆಚ್ಚು ಲಾಭ ಗಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಜನರಿಗೆ ಬೇಕಾದಂಥ ಮಾರುಕಟ್ಟೆಯಲ್ಲಿ ಯಾವ ಸರಕುಗಳಿಗೆ ಬೇಡಿಕೆ ಇದೆ, ಆ ಬೇಡಿಕೆ ಇರ್ತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಅದಕ್ಕೋಸ್ಕರ ಮೈಸೂರು ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ಸ್ ಎಲ್ಲ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲರಿಗೂ ಕೂಡ, ಎಲ್ಲ ನೌಕರರಿಗೂ ಕೂಡ, ಹಿರಿಯ ಕಿರಿಯ ನೌಕರರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ, ಮತ್ತು ಅದರ ನೇತೃತ್ವ ವಹಿಸಿರ್ತಕ್ಕಂಥ ಎಂ ಬಿ ಪಾಟೀಲ್ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ, ಇವು ಹೆಚ್ಚು ಜನಪ್ರಿಯ ಆಗಲಿ. ಮತ್ತು ಇತ್ತೀಚೆಗೆ ಹೈದರಾಬಾದ್ನಲ್ಲಿ ಒಂದು ನಕಲಿ ಸೋಪ್ ತಯಾರು ಮಾಡ್ತಕ್ಕಂಥ ಕಂಪನಿ ಸಿಕ್ಕಾಕೊಂಡದೆ ಅಲ್ವಾ? ಇಬ್ಬರು ಕ ಇಬ್ಬರನ್ನ ಅರೆಸ್ಟು ಮಾಡಿ ಜೈಲಿಗೂ ಕೂಡ ಕಳಿಸಿದ್ದಾರೆ. ಈ ಥರದ ಸ್ವಲ್ಪ ಗಮನ ಕೊಡಿ ಅಷ್ಟೇ, ಎಲ್ಲೂ ಕೂಡ ಮಾಡಬಾರ್ದು. ಯಾಕಂದರೆ ಇದನ್ನು ಉಪಯೋಗಿಸ್ಕೊಂಡು ಆಮೇಲೆ ಕೆಟ್ಟ ಹೆಸರು ತಂದುಬಿಡ್ತಾರೆ ನಿಮಗೆ. ಗುಣಮಟ್ಟದ ನೀವು ಮಾಡದೆ ಹೋದರೆ ಅವ್ರು ಯಾರೋ ತಯಾರು ಮಾಡೋದು, ಅವರು ಕಳಪೆ ಮಾಡೋದು, ನಿಮ್ಮ ಕೆಟ್ಟ ಹೆಸರು ತರ್ತಕ್ಕಂಥದ್ದು. Be careful about it. So ಇದನ್ನು ಕೂಡ ಗಮನ ಹರಿಸ್ಬೇಕು ಅಂತೇಳಿ ಮಾಡ್ತಾ ಬ ಈಗಾಗಲೇ ಗಮನ ಹರಿಸಿದ್ದಾರೆ, ಇನ್ನೂ ಕೂಡ ಗಮನ ಹರಿಸ್ ಅಂತ ಗಮನ ಹರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ನಿಮಗೆಲ್ಲ ವಂದಿಸಿ ನಾನು ಮಾತು ಮುಗಿಸ್ತೇನೆ.
ಮಾಡಿ ಸರ್. ಮುಖ್ಯಮಂತ್ರಿಗಳು ಮಾತಾಡಿ ಇದು ಮಾಡಿ
ಜೈ ಹಿಂದ್, ಜೈ ಕರ್ನಾಟಕ.
ಸರ್. ಅದು ಏನೋ ಡೂಪ್ಲಿಕೇಟ್ ಮಾಡ್ತಾರೆ ಸರ್, ಅದಕ್ಕೊಂದು ಬಾರ್ ಕೋಡ್ ಮಾಡಿ ಒಂದು ಇದನ್ನು ಒಂದು ತಂತ್ರಜ್ಞಾನ ಬಳಸಿ ಸರ್. ಅದಕ್ಕೆ ಅದಕ್ಕೊಂದು ಈ ಹೆಂಗೆ ಕ್ಯೂ ಆರ್ ಕೋಡ್ ಥರ ಒಂದು ಇದು ಇದು ಮಾಡ್ತೀವಿ ಸರ್. ಈಗ ಇನ್ನು ಮುಂದೆ ಪ್ರಿವೆನ್ಷನ್ಗೆ ಹಾದಿ ಹುಡುಕಿದ್ದೀವಿ ಸರ್. ಈಗಾಗಲೇ ಒಬ್ಬರು ಅದು ಪ್ರಪೋಸಲ್ ಕೊಟ್ಟಿದ್ದಾರೆ sir.
Okay, thank you.
ಈಗ ವಂದನಾರ್ಪಣೆಯನ್ನ ಸಲ್ಲಿಸಬೇಕು ಅಂತಿದ್ದೀವಿ ನಮ್ಮ ಪ್ರಧಾನ ವ್ಯವಸ್ಥಾಪಕರಾಗಿರುವಂತಹ ಶ್ರೀ ರಮೇಶ್ ಕಾರಟ್.
ಏ ಯಾವ ಒಂದು ಎಲ್ರಿಗೂ ನಮಸ್ಕಾರ ಅಂದ್ಬಿಡಮ್ಮ.
ಮೊದಲನೇದಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರೀತಿಯ ಧನ್ಯವಾದಗಳನ್ನು ಇಡೀ ಸಂಸ್ಥೆಯ ಪರವಾಗಿ.